Hi, hello, good morning. ಇವತ್ತು ಇಪ್ಪತ್ತ್ಮೂರನೇ ದಿನದ ವ್ಲಾಗು. ಹೆಲ್ತಲ್ಲಿ ನಿನ್ನೆಗಿಂತ ಸ್ವಲ್ಪ ಬೆಟರ್ ಆಗಿದ್ದೀನಿ, ಸ್ವಲ್ಪ ಬೇಗ ಕೂಡ ಎದ್ದಿದ್ದೀನಿ. ಕೊಬ್ಬರೆಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡು ಬಂದಿದ್ನಲ್ಲ, ಕೊಬ್ಬರೆಣ್ಣೆ ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಕಾಯಿಸಿ ಅದನ್ನು ತಲೆಗೆ ಹಚ್ಕೋಬೇಕು ಅಂತ ಹೇಳ್ಬಿಟ್ಟು. ಬಟ್ ಆದರೆ ಫಸ್ಟೇ ಎಣ್ಣೆ ಹಚ್ಕೊಬಿಟ್ಟಿದ್ದೀನಿ ಇವತ್ತು, ಯಾಕಂದರೆ ತುಂಬ ದಿನದಿಂದ ಎಣ್ಣೆನೇ ಹಾಕೋಕ್ಕಾಗಿರಲಿಲ್ಲ. ಸೊ ಮೊದಲೇ ಕೊಬ್ಬರಿ ಎಣ್ಣೆ ಹಚ್ಬಿಟ್ಟಿದ್ದೀನಿ. ಸೊ ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಕೊಬ್ಬರಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಕೊಬ್ಬರಿ ಎಣ್ಣೆ ಕಾಯ್ತಾ ಇದೆ. ಅದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಚೆಚ್ಚಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಅದರೊಳಗಡೆ ಹಾಕ್ಬಿಡ್ತೀನಿ. ಫಸ್ಟ್ ಹಾಕ್ದಾಗ ಒಳ್ಳೆ ಬೋಂಡ ಥರ ಮೇಲೆ ಬಂದ್ಬಿಟ್ಟು ಕೊಬ್ಬರಿ ಎಣ್ಣೆ ಅಲ್ವಾ, ಅದು ಬೇಗ ನೊರೆ ಬಂದ್ಬಿಡುತ್ತೆ. ಇವಾಗ ಬೇಯ್ತಾ ಇದೆ ಅದರೊಳಗಡೆ. ಸೊ ಇದು ಹಸಿ ಅಂಶ ಎಲ್ಲ ಹೋದರೆ ಎಣ್ಣೆನ ಸೋರಿಸ್ಕೊಂಡು ಇಟ್ಕೋಬೇಕು. ಬೆಟ್ಟದ ನೆಲ್ಲಿಕಾಯಿ ತುಂಬ ಹೆಲ್ತಿಗೆ ಒಳ್ಳೇದಿರೋದ್ರಿಂದ ಕೂದಲಿಗೆ, ಅದರಲ್ಲೂ ಕೂದಲು ಬೆಳೆ ಶಕ್ತಿ ಚೆನ್ನಾಗಾಗುತ್ತೆ ಅಂತ ಅದಕ್ಕೆ ತಂದು ಹಾಕಿದ್ದೀನಿ. ಏನಾಗುತ್ತೋ ಏನು ಕಥೆನೋ ಗೊತ್ತಿಲ್ಲ. ಒಟ್ಟಲ್ಲಿ ಎಣ್ಣೆನ ಸೋರಿಸಿ ಇಟ್ಕೋಬೇಕು. ಫಸ್ಟ್ ಹಾಕಿದ ತಕ್ಷಣ ಗ್ಯಾಸ್ ಮೇಲಿಂದ ಎಲ್ಲ ಸೋರ್ಬಿಡ್ತೀನಿ. ಎಲ್ಲ ಮತ್ತೆ ತೆಗೆದು ತೆಗೆದು ಒರೆಸ್ಕೊಂಡು ಎಲ್ಲ ತಲೆಗೆ ಹಾಕ್ಕೊಬಿಟ್ಟಿದ್ದೀನಿ. ಬೆಳಗ್ಗೆ ಬೇರೆ ಎಣ್ಣೆ ಹಾಕಿದ್ದೆ, ಮತ್ತೆ ಇವಾಗ ಇನ್ನೊಂದು ಸರಿ ಎಣ್ಣೆ ಹಾಕೊಂಡೆ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಸಿದಿಲ್ಲ, ಹಸಿ ಎಲ್ಲ ಸ್ವಲ್ಪ ಒಣಗ್ಬಿಟ್ಟಿದೆ, ಪರವಾಗಿಲ್ಲ. ಇದು ಟೂ ಪೇರು ಇವಾಗ ಕೊರಿಯರ್ ಇದೆ. ಇದೊಂದು ಪೇರು, ಇದೊಂದು ಪೇರು, ಇಬ್ಬರು ಅಂದರೆ ಎರಡೂ ಒಬ್ಬರೇ ಕೇಳಿದ್ದಾರೆ. ಸೊ ಅದನ್ನು ಸೆಂಡ್ ಮಾಡ್ತಾಯಿದ್ದೀನಿ ಇವಾಗ. ಮಧ್ಯಾಹ್ನ ಹನ್ನೆರಡುವರೆಲ್ಲಿ ಹೋಗಿದ್ದೀನಿ. ತುಂಬ ಬಿಸಿಲು ಅಂದರೆ ಬಿಸಿಲು, ಯಪ್ಪ ಹೆಂಗೆ ಆಗ್ತಿದೆ ಅಂದರೆ ಕೈಯೆಲ್ಲ ಎಷ್ಟು ಬಟ್ಟೆ ಹಾಕಿದ್ನೋ ಅಷ್ಟು ಟ್ಯಾನ್ ಆಗಿಬಿಟ್ಟಿತ್ತು, ಫುಲ್ ಬ್ಲ್ಯಾಕೇ ಆಗಿಬಿಟ್ಟಿದ್ದೆ ಬರೋ ಅಷ್ಟರಲ್ಲಿ. ಎರಡು ಕೊರಿಯರ್ ಮಾಡೋಕ್ಕೆ ಬಂದಿದ್ದೆ. ಪೋಸ್ಟ್ ಆಫೀಸು ಇವತ್ತು ಕ್ಲೋಸ್ ಅಂತೆ, ಇವತ್ತೇನೋ ಗೌರ್ಮೆಂಟ್ ಹಾಲಿಡೇ ಅಂತೆ. ಅಯ್ಯೋ ಯಪ್ಪ, ಅಲ್ಲಿ ಬೇರೆ ಕಾಯ್ದು ಸ್ವಲ್ಪ ನೋಡಿದೆ, ಅಲ್ಲೂ ಫಸ್ಟ್ ಫ್ಲೋರ್ ಬೇರೆ ಇತ್ತು, ರಜಾ ಅಂತ ಗೊತ್ತಿರಲಿಲ್ಲ ನನಗೆ. ತಿರ್ಗಾ ಕೊರಿಯರ್ ಆಫೀಸಿಗೆ ಬಂದು ಬಂದಿದ್ದೀನಿ. ಈ ಕೊರಿಯರ್ ಆಫೀಸು ತುಂಬ ದೂರನೇ ಇತ್ತು. ಬಂದರೆ ಇದು ಫಸ್ಟ್ ಫ್ಲೋರು. ಅಯ್ಯೋ ಪಾ, ಕಾಯ್ದು ಕಾಯ್ದು ಬಿಸಿಲಲ್ಲಿ ಕೊಡೆ ತಂದ್ರೆ ಮರ್ತೇ ಹೋಗಿದ್ದೀನಿ. ಇವಾಗಷ್ಟೇ ನೆನಪಾಯ್ತು, ಬ್ಯಾಗ್ ತೆಗೆದ್ನಲ್ಲ ಅದು ಕೊರಿಯರ್ ಹಾಕೋಕ್ಕೆ ಎರಡು. ಸೊ ಇವಾಗ ನೆನಪಾಯ್ತು. ಸೊ ಆಮೇಲೆ ಕೊಡೆ ತಗೊಂಡು ಕೂತಿದ್ದೀನಿ ಇವಾಗ. ಅರ್ಧ ಗಂಟೆಯಿಂದ ಬರೀ ಬಿಸಿಲಲ್ಲೇ ಇದ್ದಿದ್ದಾಯಿತು. ಆ್ಯಕ್ಚುಲಿ ಇಂಜೆಕ್ಷನ್ ಹಾಕೊಳ್ಳೋದೇ ಮರ್ತ್ಕೊಬಿಟ್ಟಿದ್ದೆ, ಕೊರಿಯರ್ಗೆ ಹಾಕ್ಬೇಕಾಗಿತ್ತಲ್ಲ, ಅವಾಗ ನೆನಪಾಯ್ತು. ಈ ಕಡೆ ಹಾಸ್ಪಿಟ್ಲು ದಾರಿ ನೋಡಿಬಿಟ್ಟು ಅಯ್ಯೋ ಇವತ್ತು ಇಂಜೆಕ್ಷನ್ ಹಾಕ್ಸ್ಕೊರ್ಬೇಕಾಗಿತ್ತಲ್ಲ ಅಂತ ನೆನಪಾಯ್ತು. ಟ್ವೆಂಟಿ ತ್ರೀ ಇವತ್ತು, ಮತ್ತು ಟ್ವೆಂಟಿ ಸೆವೆನ್ಗೆ ಇನ್ನೊಂದು ಹಾಕ್ಸ್ಕೋಬೇಕಂತೆ. ಸೊ ಇವಾಗಲೇ ಕೈ ಮೂರು ದಿನದಿಂದ ಎತ್ತಕ್ಕಾಗಿಲ್ಲ. ಇತ್ತು ಇಂಜೆಕ್ಷನ್ ಕೊಟ್ಟರೆ ಇನ್ನು ಎಷ್ಟು ಪೇನ್ ಆಗುತ್ತೋ ಗೊತ್ತಿಲ್ಲ. ಆ ದೇವರೇ, ಇಂಜೆಕ್ಷನ್ ಹಾಕುವಾಗ ಸರಿಯಾಗಿ ಚುಚ್ಚಿದ್ರೆ.
ಹಾಸ್ಪಿಟಲಿಂದ ಬಂದೆ. ಆ್ಯಕ್ಚುಲಿ ಹಾಸ್ಪಿಟ್ಲಿಗೆ ಹೋಗಲೇಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ನೆನಪಿತ್ತು ಇಪ್ಪತ್ತ್ಮೂರನೇ ತಾರೀಕು ಹಾಸ್ಪಿಟಲ್ಗೆ ಹೋಗಬೇಕು, ಇನ್ನೊಂದು ವ್ಯಾಕ್ಸಿನೇಷನ್ ಇದೆ ಅಂತ. ಬಟ್ ಮರ್ತೇ ಬಿಟ್ಟಿದ್ದೀನಿ ಅದನ್ನು ನಾನು. ಕೊರಿಯರ್ಗೆ ಹೋದಾಗ ಅದೇ ರೋಡ್ಗೆ ಹೋದಾಗ ನೆನಪಾಯ್ತು ನನಗೆ, ಅಯ್ಯೋ ಹಾಸ್ಪಿಟಲ್ಗೆ ಹೋಗಬೇಕು. ಅದು ನೋಡಿದರೆ ರೆಸಿಪ್ಟ್ ಏನೂ ತಗೊಂಡೇ ಹೋಗಿಲ್ಲ ನಾನು, ಬ್ಯಾಗೇ ತೊಗೊಂಡೋಗಿಲ್ಲ. ನಾನು ಸೈಡ್ ಬ್ಯಾಗ್ ಇಲ್ಲಿ ಹಾಕೋತೀನಲ್ಲ, ಬ್ಯಾಗೇ ತೊಗೊಂಡು ಮರ್ತ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಬರೀ ಫೋನ್ ಎತ್ಕೊಂಡು ಹೋಗಿದ್ದೀನಿ ಅಷ್ಟೇ. ಆಮೇಲೆ ಸದ್ಯ ಒಂದು ಫೋನಲ್ಲಿ ಫೋಟೋ ತೊಗೊಂಡಿದ್ದೆ, ಅದೊಂದು ಇರೋದ್ರಿಂದ ತೋರಿಸಿದ್ಕೆ ಅವ್ರು ಗ್ಯಾರಂಟಿ ಮೇಲೆ ಫೋ ಇಂಜೆಕ್ಷನ್ ಹಾಕೋರು, ಇಲ್ಲಾಂದರೆ ಆಗ್ತಾನೇ ಇರಲಿಲ್ಲ. ಸದ್ಯ ಒಳ್ಳೇದಾಯಿತು, ಅದೊಂದು ಕೆಲಸ ಮುಗಿಸ್ಕೊಂಡು ಬಂದೆ. ಮತ್ತು ಇಂಜೆಕ್ಷನ್ ಹಾಕಿದ್ಮೇಲೆ ಸ್ನಾನ ಮಾಡಬಾರ್ದು ಅಂತ ಕೇಳೋದು ಮರ್ತೋಗ್ಬಿಟ್ಟೆ. ನನಗೆ ಮೊದಲೇ ಮರುವು, ಒಂದೊಂದು ಕೆಲಸ ಆದಮೇಲೆ ಇನ್ನೊಂದು ಕೇಳೋದನ್ನೇ ಮರ್ತ್ಬಿಟ್ಟಿದ್ದೀನಿ. ಇವತ್ತು ಸ್ನಾನ ಮಾಡೋದು ಬೇಡ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೀನಿ. ಯಾಕಂದರೆ ಫೋರ್ ತ್ರೀ ಡೇಸ್ ಮೇಲೆ ಆಗ್ಬಿಡ್ತು ನನಗೆ ಸ್ನಾನ ಮಾಡಿ. ಯಾಕಂದರೆ ವ್ಯಾಕ್ಸಿನ್ ಹಾಕ್ದಾಗಿಂದ ಭಯ ಆಗ್ತಿದೆ ನನಗೆ, ಸ್ನಾನ ಹಾಕಿ ಮಾಡಿದರೆ ಎಲ್ಲಿ ಜ್ವರ ಬಂದ್ಬಿಡ್ತು ಅಂತ ಯಾರೋ ಹಂಗಂದರು, ಅದಕ್ಕೋಸ್ಕರ ಸ್ನಾನನೂ ಮಾಡಿಲ್ಲ, ಏನೂ ಇಲ್ಲ, ಹಂಗೆ ಇದ್ಬಿಟ್ಟಿದ್ದೀನಿ. ಸೊ ಹೆಂಗೋ ಇದೆಲ್ಲ ಒಂದು ಹುಷಾರಾಗ್ಬಿಡ್ಲಿ ಫಸ್ಟು, ಆಮೇಲೆ ಸ್ನಾನ ಮಾಡ್ಕೊಂಡ್ರೆ ಆಯಿತು ಅಂತ ಸುಮ್ಮನೆ ಆಗಿದ್ದೀನಿ. ಇವತ್ತು ಯಾಕೋ ಅಡುಗೆ ಮಾಡೋಕ್ಕೆ ಮೂಡಿಲ್ಲ, ಏನೋ ಅದು ಇದು ಟೆನ್ಷನ್ಗೆ ಏನು ಮಾಡ್ತಾಯಿದ್ದೀನಿ ಕೆಲಸ ಅನ್ನೋದೇ ಒಂದೊಂದು ಸಾರಿ ಗೊತ್ತಾಗಲ್ಲ. ತುಂಬ ಟೆನ್ಷನ್ ಆಗಿಬಿಡುತ್ತೆ. ಆ ಟೆನ್ಷನ್ಗೆ ಕೆಲಸ ಏನು ಮಾಡ್ತೀನಿ ಅಂತ ಮರ್ತೋಗ್ಬಿಡ್ತೈತೆ ನನಗೆ. ಟೆನ್ಷನ್ಗೆ ಈ ಥರ ಆಗ್ತಿದೆ ನನಗೆ. ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಬರೋದೇ ಆ ಟೆನ್ಷನಿಂದ ಅಂತ ಅನಿಸ್ಬಿಡುತ್ತೆ ನನಗೆ. ಹೋಟೆಲಿಂದ ಸಾಂಬಾರು ತೊಗೊಂಡು ಬಂದಿದ್ದೀನಿ ಸ್ವಲ್ಪ, ಅದಕ್ಕೆ ಮುದ್ದೆ ಮಾಡೋಣ ಅಂತ ಹೋಗಿದ್ದೀನಿ. ಹಾಲು ತೊಗೊಂಡು ಬಂದಿದ್ದೆ, ಹಾಲು ಕಾಯಕ್ಕೆ ಇಟ್ಬಿಟ್ಟು ಇವಾಗ ಮುದ್ದೆ ಮಾಡ್ಕೊಂಡು ತಿನ್ನಬೇಕು. ಸೊ ಏನಾದರೂ ಕ್ಲೇ ವರ್ಕ್ ಮಾಡೋಣ ಇಂಟ್ರೆಸ್ಟಾಗಿ ಅಂದ್ಕೊಂಡು. ಇವತ್ತು ಆನ್ಲೈನ್ ಕ್ಲಾಸ್ ಬೇರೆ ರಜಾ ಇದೆ. ಯಾಕಂದರೆ ಒಬ್ರಿಗೆ ಹುಷಾರಿರಲಿಲ್ಲ, ಗ್ರೂಪಲ್ಲಿ ಒಬ್ಬರು ಮೆಸೇಜ್ ಹಾಕಿದ್ರು ಇವತ್ತು ಹೋಲ್ಡ್ ಮಾಡಿ ನಾಳೆಯಿಂದ ಕ್ಲಾಸ್ ಮಾಡಿ ಅಂತ. ಸೊ ಹೋಗಲಿ ಪರವಾಗಿಲ್ಲ ಅಂತೇಳಿ ಇವತ್ತು ಇವತ್ತಿನ ಕ್ಲಾಸ್ ಬಿಟ್ಬಿಟ್ಟು ನನಗೂ ಸ್ವಲ್ಪ ಇದಾಗಿರೋದಕ್ಕೆ ಎರಡು ಕೊರಿಯರ್ ಇತ್ತಲ್ಲ ಅದನ್ನು ಹಾಕ್ಬರೋಕೆ ಹೋದೆ, ಹೆಂಗೋ ಫ್ರೀ ಆಯಿತು ಅಂತ. ನಾಳೆ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೂ ಡೇಸ್ ಅಷ್ಟೇ ಆಗಿರೋದು ಆನ್ಲೈನ್ ಕ್ಲಾಸು, ಇನ್ನೂ ಫೈವ್ ಡೇಸ್ ಇದೆ. ಫೈವ್ ಡೇಸಲ್ಲಿ ಕಂಪ್ಲೀಟ್ ಮಾಡಬೇಕು. Seven days seven days class ಇರೋದು.
ಅನುರಾಗವ ಕಲಿಸಲು ನೀ ಬಂದೆಯ ಹೇಳು.